ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಎಂಟು ಕೇಳಿಸ್ಕೊಳ್ಳಿ. ನಾನು ಪಂಡರಾಪುರದ ಪಾಂಡುರಂಗ ಬಗ್ಗೆ ಮತ್ತು ರುಕ್ಮಿಣಿ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಪಂಡರಾಪುರದ ಪಾಂಡುರಂಗ ವಿಠ್ಠಲ ಮತ್ತು ರುಕ್ಮಿಣಿ ದೇವಿಯ ಕಥೆ. ಭಕ್ತಿಯ ಪರಾಕಾಷ್ಠೆಯ ಪ್ರತೀಕ್ಷೆ ಎಂದರೆ ಖ್ಯಾತವಾದ ಪಾಂಡುರಂಗ ವಿಠ್ಠಲನು ಮಹಾರಾಷ್ಟ್ರ ಪಂಡರಾಪುರದಲ್ಲಿ ಭಕ್ತರ ಆರಾಧ್ಯನಾಗಿ ಸ್ಥಾಪಿತನಾಗಿದ್ದಾರೆ. ಈ ದೇಗುಲವನ್ನು ವೈಷ್ಣವ ಸಂಪ್ರದಾಯದ ಒಂದು ಪ್ರಮುಖ ತೀರ್ಥಕ್ಷೇತ್ರವಾಗಿದ್ದು, ನಾಟಕ, ಆಂಧ್ರ, ತಮಿಳುನಾಡು, ಕರ್ನಾಟಕ, ಆಂಧ್ರ, ತಮಿಳುನಾಡು, ಗುಜರಾತ ಮತ್ತು ಉತ್ತರ ಭಾರತದಿಂದ ಸಹ ಭಕ್ತರು ಇಲ್ಲಿ ತೀರ್ಥಯಾತ್ರೆ ಮಾಡುತ್ತಾರೆ. ವಿಠ್ಠಲ ಮತ್ತು ರುಕ್ಮಿಣಿಯ ಕಥೆಯನ್ನು ಅರಿಯುವ ಮೊದಲು ನೀವು ಭಕ್ತಿ ಗುರುತು ಕೊಂಡರೆ ದೇವರು ಮತ್ತು ಭಕ್ತನ ನಡುವಿನ ಅತಿಯ ನಿಕಟ ಸಂಬಂಧವನ್ನು ಪ್ರತಿಪಾದಿಸುವ ಪವಾಡವನ್ನು ಕಥೆಗಳ ಸಂಗ್ರಹವಾಗಿದೆ. ವಿಠ್ಠಲನ ಜನನ ಮತ್ತು ಅವತರಣ. ವಿಠ್ಠಲನ ಜನನ ಕುರಿತಂತೆ ಹಲವಾರು ಕಥೆಗಳಿವೆ. ಅದರಲ್ಲೂ ಪ್ರಮುಖವಾದದ್ದು ಭಕ್ತ ಪುಂಡಲೀಕನ ಕಥೆ. ಭಕ್ತ ಪುಂಡಲೀಕನ ಕಥೆ. ಬಹಳ ಹಿಂದೆ ಪುಂಡಲೀಕ ಎಂಬ ಭಕ್ತನಿದ್ದನು. ಪೂರ್ವದಲ್ಲಿ ಅವನು ತುಂಬ ಅಹಂಕಾರಿಯಾಗಿದ್ದನು. ತಂದೆ ತಾಯಿಯ ಸೇವೆ ಮಾಡುವುದನ್ನು ಕಡೆಗಣಿಸುತ್ತಿದ್ದನು. ಆದರೆ ಒಮ್ಮೆ ಕೆಲ ಖುಷಿಗಳನ್ನು ಅವನ ಮನಸ್ಸನ್ನು ಪರಿವರ್ತಿಸಿದನು. ಪುಂಡಲೀಕನ ಮನಸ್ಸು ಪರಿವರ್ತಿಸಲಾಗಿದ್ದ ನಂತರ ಅವನು ತನ್ನ ತಂದೆ ತಾಯಿಯೇ ತನ್ನ ಪರಮ ದೇವರಂತೆ ಕಾಣಲು ಪ್ರಾರಂಭಿಸಿದನು. ಅವನನ್ನು ತಾಯಿಯ ಪಾದಗಳಿಗೆ ಲೇಪನೆ ಹಾಕಿ ಪೂಜೆ ಮಾಡುತ್ತಾ ತನ್ನ ಜೀವನವನ್ನು ತಾಯಿ ತಂದೆ ಸೇವೆಗೆ ಮೀಸಲಿಟ್ಟಿದ್ದನು. ಈ ಭಕ್ತಿಯ ಸಾರ್ಥಕತೆಗೆ ಪಾಂಡುರಂಗನೇ ಸಾಕ್ಷಿಯಾದನು. ವಿಠ್ಠಲನ ಪ್ರತ್ಯಕ್ಷತೆ. ಒಮ್ಮೆ ಶ್ರೀಕೃಷ್ಣನು ಪಂಡರಾಪುರಕ್ಕೆ ಬಂದಾಗ ಪಾಂಡುಲಿಂಗನು ತನ್ನ ತಾಯಿಯ ಸೇವೆಯಲ್ಲಿ ತೊಡಗಿಕೊಂಡು ಭಕ್ತನ ಭಾವನೆಯನ್ನು ಪರೀಕ್ಷಿಸಲು ವಿಷ್ಣು ಅಲ್ಲಿಗೆ ಬಂದನು. ಪುಂಡಲೀಕನನ್ನು ದೇವರನ್ನು ಸ್ವಾಗತಿಸುವ ಬದಲು, ನಾನು ಈಗ ತಾಯಿಯ ಸೇವೆಯಲ್ಲಿ ನಿರತನಾಗಿದ್ದೇನೆ, ದಯವಿಟ್ಟು ಕಾಗದದ ಇಟ್ಟಿಗೆಯ ಮೇಲೆ ನಿಂತು ತೆಗೀರಿ ಎಂದು ವಿನಂತಿಸಿದನು. ಭಕ್ತನ ಭಕ್ತಿ ನೋಡಿ ವಿಷ್ಣು ಕೋಪಗೊಳ್ಳದೆ ಆ ಇಟ್ಟಿಗೆಯ ಮೇಲೆಯೇ ನಿಂತು ಭಕ್ತನ ಕಾಯಲಿಗೆ ನಿರೀಕ್ಷಿಸಿದನು. ಅದೇ ಸ್ಥಿತಿಯಲ್ಲಿ ವಿಷ್ಣು ಪಾಂಡುರಂಗನಾಗಿ ಭಕ್ತರ ದರ್ಶನಕ್ಕೆ ಹೊರಬಂದರು. ಈ ದೃಶ್ಯವೇ ಪಂಡರಾಪುರದ ವಿಠ್ಠಲನ ವಿಗ್ರಹದಲ್ಲಿ ಪ್ರತಿಷ್ಠಾಪಿತವಾಗಿದೆ. ಇಲ್ಲಿ ವಿಠ್ಠಲನು ಕೈಕಂಬ ಹಾಕಿ ಇಟ್ಟಿಗೆಯ ಮೇಲೆ ನಿಂತ ಸ್ಥಿತಿಯಲ್ಲಿದ್ದಾರೆ. ರುಕ್ಮಿಣಿಯ ಮತ್ತು ವಿಠ್ಠಲ. ವಿಠ್ಠಲನೆಂದರೆ ಬೇರೆಯೊಬ್ಬನಲ್ಲ, ಕೃಷ್ಣನ ರೂಪವೇ. ಹಾಗಾಗಿ ಕೃಷ್ಣನ ಪತ್ನಿಯಾದ ರುಕ್ಮಿಣಿಯು ಪಂಡರಾಪುರದಲ್ಲಿ ಪೂಜಿತಳಾಗುತ್ತಾಳೆ. ರುಕ್ಮಿಣಿಯ ಪ್ರೇಮ ಮತ್ತು ವಿವಾಹ. ಕೃಷ್ಣನನ್ನು ವಿವಾಹ ಮಾಡಿಕೊಳ್ಳಲು ರುಕ್ಮಿಣಿಯು ಭಗವದ್ಗೀತೆಗೆ ಪತ್ರ ಬರೆಯುತ್ತಾಳೆ. ಈ ಸುದ್ದಿಯನ್ನು ತಿಳಿದು ರುಕ್ಮಿಣಿಯ ಸಹೋದರನು ಕೃಷ್ಣನನ್ನು ಸೋಲಿಸಲು ಯತ್ನಿಸುತ್ತಾನೆ. ಆದರೆ ಕೃಷ್ಣನು ಅವನನ್ನು ಸೋಲಿಸಿ ರುಕ್ಮಿಣಿಯನ್ನು ಪತ್ನಿಯನ್ನಾಗಿ ಮಾಡಿಕೊಂಡಿದ್ದಾನೆ. ಈಗ ಪ್ರಸಂಗವೇ ರುಕ್ಮಿಣಿಯ ಹರಣ ಎಂದು ಕರೆಯುತ್ತಾರೆ. ಪಂಡರಾಪುರದಲ್ಲಿ ರುಕ್ಮಿಣಿ ದೇವಿಯ ಪಾಂಡುರಂಗನ ಪತ್ನಿಯಾಗಿ ಪೂಜಿಸಲಾಗುತ್ತದೆ. ಪಂಡರಾಪುರದ ಕ್ಷೇತ್ರದ ಮಹಿಮಾ. ಪಂಡರಾಪುರದ ಯಾತ್ರೆ. ಪಂಡರಾಪುರದ ಆಷಾಢ ಮತ್ತು ಕಾರ್ತಿಕ ಮಾಸದಲ್ಲಿ ಭಕ್ತರು ವಾರ್ಕರಿ ಸಂಪ್ರದಾಯ ಪ್ರಕಾರ ಪಾಂಡುರಂಗನ ದರ್ಶನಕ್ಕಾಗಿ ಪಾದಯಾತ್ರೆ ಮಾಡುತ್ತಾರೆ. ಸಾವಿರಾರು ಮಂದಿ ವಿಠ್ಠಲ ವಿಠ್ಠಲ ಎಂದು ಭಕ್ತಿಯ ಉತ್ಸಾಹದಲ್ಲಿ ಈ ಯಾತ್ರೆಯನ್ನು ಕೈಗೊಂಡು ಭಗವಂತನ ದರ್ಶನ ಪಡೆಯುತ್ತಾರೆ. ಪಂಡರಾಪುರದ ಪಾಂಡುರಂಗ ವಿಠ್ಠಲನನ್ನು ಭಕ್ತಿಯಂಬ ದಾರಿಯನ್ನು ತೋರಿಸುವ ದೇವರು. ಪುಂಡಲೀಕನ ನಿರಂತರ ಸೇವಾಭಾವನೆ, ರುಕ್ಮಿಣಿಯ ಸೇವಾಭಾವನೆ, ರುಕ್ಮಿಣಿಯ ಪರಮಭಕ್ತಿ ಮತ್ತು ಪಾಂಡುರಂಗನ ಅಂತನ ಕೃಪೆ, ಈ ಎಲ್ಲವೂ ಭಕ್ತರ ಹೃದಯದಲ್ಲಿ ಪಾಂಡುರಂಗನ ಪರಮ ಮಹಿಮೆಯ ನೆನಪಿಸುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ನಾನು ಪಂಡರಾಪುರದ ಪಾಂಡುರಂಗ ವಿಠ್ಠಲ ಮತ್ತು ರುಕ್ಮಿಣಿ ದೇವಿಯ ಕಥೆಯನ್ನು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನೋ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.